ಇವತ್ತು ಸಂಸ್ಕಾರಗಳ ಹಿನ್ನಡೆ ಮತ್ತು ಜನಸಂಖ್ಯೆ ಹಿನ್ನಡೆ ಇವೆರಡು ಹವ್ಯಕ ಬ್ರಾಹ್ಮಣ ಸಮುದಾಯದ ಎರಡು ಅತ್ಯಂತ ಮುಖ್ಯ ಸಮಸ್ಯೆಗಳು. ಸಂಸ್ಕಾರಗಳ ಹಿನ್ನಡೆಯನ್ನು ತಡೆಗಟ್ಟಲು ಅನೇಕ ಸಾಧನಗಳಿವೆ. ಭಗವದ್ಗೀತೆ ಅವುಗಳಲ್ಲಿ ಮುಖ್ಯವಾದದ್ದು. ಗರ್ಭಾಧಾನ, ಪುಂಸವನಾದಿ ಅದೃಷ್ಟ ಸಂಸ್ಕಾರಗಳು ಮತ್ತು ಉತ್ತಮ ವಿಚಾರಗಳನ್ನು ಮಕ್ಕಳಿಗೆ ಕೊಡೋ ಮೂಲಕ ಮಾಡುವ ಅದೃಷ್ಟ ಸಂಸ್ಕಾರಗಳು, ಇವುಗಳ ಬಗ್ಗೆ ಈ ವೇದಿಕೆಯಲ್ಲಿ ಬೇರೆ ಬೇರೆ ಭಾಷಣಕಾರರು ಉಲ್ಲೇಖ ಮಾಡಿರಬಹುದು. ಹಾಗಾಗಿ ಅವುಗಳ ಬಗ್ಗೆ ನಾವು ಹೇಳೋದಕ್ಕೆ ಹೋಗೋದಿಲ್ಲ, ಭಗವದ್ಗೀತೆಯ ಬಗ್ಗೆ ಹೇಳ್ತಾ ಇದ್ದೇವೆ. ಇದು ಹಿಂದೆ ಹೇಳಿದ ಅಧ್ಯಾತ್ಮ ವಿದ್ಯೆಯ ಸಾಧನಾ ಮಾರ್ಗವೂ ಹೌದು. ವ್ಯಾವಹಾರಿಕ ಜೀವನದಲ್ಲಿ ನಮ್ಮನ್ನು ಇನ್ನಷ್ಟು ಸಬಲರನ್ನಾಗಿಸುವ ಸಾಧನವೂ ಹೌದು. ಆದ್ದರಿಂದ ಎಲ್ಲರೂ ಪ್ರತಿದಿನ ತಪ್ಪದೇ ಗೀತಾ ಪಾರಾಯಣ ಮಾಡುವರಾಗಬೇಕು. ಗೀತೆಯ ಅರ್ಥಾನುಸಂಧಾನ ಮತ್ತು ಆಚರಣೆಗಳು ಅನಂತರ ಬರ್ತವೆ, ಮೊದಲು ಪಾರಾಯಣ. ಬ್ರಾಹ್ಮಣ ಶಬ್ದ ಸಾರ್ಥಕವಾಗುವುದಕ್ಕೆ ಇದು ಅತ್ಯಂತ ಅಗತ್ಯ ಅಂತೇಳಿ ನಮ್ಗೆ ಅನಿಸ್ತದೆ. ಆತ್ಮೀಯ ಹವ್ಯಕ ಮಹಾಜನರೇ, ಹವ್ಯಕ ಮಾತೆಯರೇ, ಹವ್ಯಕ ಸಮುದಾಯದಲ್ಲಿ ಇತ್ತೀಚೆಗೆ ಕಂಡು ಬರುತ್ತಿರುವ ನಾಸ್ತಿಕತೆ ಮತ್ತು ಭೋಗೈಕ ದೃಷ್ಟಿ, ಹಾಗಂದ್ರೆ ಮಜಾ ಮಾಡುತ್ತಾ ಹಾಯಾಗಿ ಇರೋದೇ ಜೀವನ ಎಂಬ ಭಾವನೆ, ಇವೆರಡು ಹಲವು ಸಮಸ್ಯೆಗಳಿಗೆ ಮೂಲವಾಗಿದೆ. ಇವೆರಡರಿಂದ ಮನಸ್ಸಿಗೆ ಅಶಾಂತಿ ಬೆಳೆದಿದೆ ಇವತ್ತು. ನಾಸ್ತಿಕತೆ ಇದ್ದರೆ ಮತ್ತು ಭೋಗೈಕ ದೃಷ್ಟಿ ಇದ್ದರೆ ಮನಸ್ಸು ಶಾಂತವಾಗಿರೋಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಒಂದು ಉದ ಉದಾತ್ತ ವಿಷಯದಲ್ಲಿ ಮನಸ್ಸು ಒಂದು ಸ್ವಲ್ಪ ಹೊತ್ತು ನಿಲ್ಲೋದಿಲ್ಲ. ಈ ಎರಡು ಇದ್ಬಿಟ್ರೆ ಅಲ್ಲ, ಭೋಗದಲ್ಲೇ ನಿಂತರೆ, ನಾಸ್ತಿಕರ ವಿಚಾರಗಳು ನಿಂತರೆ ಅದು ನಿಲ್ಲಬೇಕೇ ಅಲ್ಲವೇ ಅಂತ ಕೇಳ್ಬೋದು. ಅಲ್ಲವೇ ಅಲ್ಲ. ಯಾಕೆ ಅಂತಂದರೆ ಅವುಗಳಿಂದ ಮನಸ್ಸು ಇನ್ನಷ್ಟು ತಲ್ಲಣಗೊಳ್ಳುತ್ತದೆ. ದೇವರ ಶ್ರದ್ಧಾಬದ್ಧಿಗಳ ಮೂಲಕ ಅಥವಾ ದೇವರ ಸ್ವರೂಪವಾಗಿರುವ ಗುರುಗಳಲ್ಲಿ ಶ್ರದ್ಧಾಭಕ್ತಿ ಮೂಲಕ ನಿಂತರೆ ಮಾತ್ರವೇ ಶಾಂತಿಯ ಅನುಭವ. ಭಗವಂತ ಹೇಳ್ತಾನೆ, ನಾಸ್ತಿ ಬುದ್ಧಿರಯುಕ್ತಸ್ಯ ನಚಾಯುಕ್ತಸ್ಯ ಭಾವನಾ ನಚಾ ಭಾವಯತ ಶಾಂತಿ ಅಶಾಂತಸ್ಯ ಕುತಃ ಸುಖಂ. ಶ್ರದ್ಧಾಭಕ್ತಿಗಳ ಭಾವದ ಮೂಲಕ ಮನಸ್ಸು ನಿಂತಾಗಲೇ ನಿಜವಾದ ಶಾಂತಿ ಅನುಭವ.
ಶಾಂತಿ ಇಲ್ಲದೆ ಇದ್ದರೆ ಸುಖ ಎಲ್ಲಿಂದ ಬಂತು? ಯಾಕಂದರೆ ಸುಖದ ಪೀಠಿಕೆ ಶಾಂತವಾದ ಮನಸ್ಸು. ಇಂಥ ವಿಷಯಗಳು ಅರ್ಥವಾಗುವುದಕ್ಕೆ ಪ್ರತಿನಿತ್ಯ ಗೀತಾ ಪಾರಾಯಣ ಬಹಳ ಅಗತ್ಯ ಇದೆ. ಆದ್ದರಿಂದ ನಿತ್ಯವೂ ಗಾಯತ್ರಿ, ಸಹಸ್ರನಾಮ ಪಠನ, ಶಂಕರ ಸ್ತೋತ್ರ ಪಠನ, ಯೋಗಾಸನ ಪ್ರಾಣಾಯಾಮ ಇವುಗಳಂತೆಯೇ ಗೀತಾ ಪಾರಾಯಣ ಕೂಡ ನಮ್ಮ ನಿತ್ಯ ದಿನಚರಿ ಆಗಬೇಕು. ಇವೆಷ್ಟು ಇವತ್ತಿನ ಭಾಷಣದ ಪಾರಮಾರ್ಥಿಕ ವಿಷಯಗಳು. ಇನ್ನು ವ್ಯಾವಹಾರಿಕ ವಿಷಯಗಳು. ಇವತ್ತು ಆಧುನಿಕ ವಿಜ್ಞಾನ ತುಂಬ ಬೆಳೆದಿದೆ. ಇದರಿಂದ ಅನೇಕ ಒಳ್ಳೆಯ ಪ್ರಯೋಜನಗಳಾಗಿದ್ದಾವೆ. ಆದರೆ ಕೆಲವು ನಕಾರಾತ್ಮಕ ಪರಿಣಾಮಗಳೂ ಕೂಡ ಆಗಿವೆ. ಈ ನಕಾರಾತ್ಮಕ ಪರಿಮಾಣ ಪರಿಣಾಮಗಳು ಬಹುಶಃ ಆಧುನಿಕ ವಿಜ್ಞಾನದಿಂದ ಆಗಿವೆ ಅನ್ನೋದಕ್ಕಿಂತ ಹೆಚ್ಚಾಗಿ ವಿಜ್ಞಾನ ಬಳಸುವವರ ಅಜ್ಞಾನದಿಂದ ಆಗಿದೆ ಅಂತ ಹೇಳೋದು ಹೆಚ್ಚು ಯೋಗ್ಯ ಆಗಬಹುದು. ಅಂತೂ ನಕಾರಾತ್ಮಕ ಪರಿಣಾಮಗಳು ಆಗಿರೋದಂತೂ ಸತ್ಯ. ಉದಾಹರಣೆಗೆ ಜಾಗತಿಕ ತಾಪಮಾನದ ಹೆಚ್ಚಳ, ಮಹಾನಗರಗಳಲ್ಲಿ ವೈದ್ಯಕೀಯ ಮುಂತಾದ ಕಾರಣಗಳಿಂದ ಉಂಟಾದಂಥ ಕಸಗಳ ರಾಶಿಯನ್ನು ವಿಲೇವಾರಿ ಮಾಡಲಿಕ್ಕೆ ಆಗದೇ ಇಲ್ಲಂತಹ ಸ್ಥಿತಿ, ಕಾರ್ಖಾನೆಗಳ ಮಾಲಿನ್ಯಗಳು ನದಿಗಳಲ್ಲಿ ವಾತಾವರಣ ಸೇರಿ ಸೇರ್ಕೊಂಡಿರೋದ್ರಿಂದ ಉಂಟಾಗಿರುವ ಮಲಿನ ಸ್ಥಿತಿ ಮುಂತಾದವುಗಳು ಇದಕ್ಕೆ ಉದಾಹರಣೆ. ಇದಕ್ಕೆ ದೊಡ್ಡ ಉದಾಹರಣೆ ನಮ್ಗೆ ಕಾಣ್ತಾ ಇರೋದು, ಮನುಷ್ಯರು ಬಹಳ ಬದಲಾಗ್ಬಿಟ್ಟಿದ್ದಾರೆ. ಅಭ್ಯುದಯ ನಿಶ್ರೇಯಸ್ಸುಗಳ ಕಡೆ ಗಮನ ಹರಿಸದೆ ಅತಿಯಾಗಿ ಶಾರೀರಿಕ ಭೋಗದಲ್ಲೇ ನಿಂತಿರುವಂತೆ ಮನುಷ್ಯರು ಆಗಿರೋದು ಇದು ಅತ್ಯಂತ ದೊಡ್ಡ ನಕಾರಾತ್ಮಕ ಪರಿಣಾಮ ಎಂಬುದು ನನ್ನ ಅನಿಸಿಕೆ. ಅತಿಯಾದ ಭೋಗದಿಂದ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ರೋಗಗಳು ಬರ್ತವೆ. ಆ ರೋಗಗಳಿಗೆ ಚಿಕಿತ್ಸೆಗಳಿವೆ ಎಂಬ ಇವೆ ಎಂಬ ಭಾವನೆಗಳು ಹುಟ್ಟಿಕೊಂಡಿದ್ದರಿಂದ ಮನುಷ್ಯ ಭೋಗಗಳಲ್ಲಿ ಅತಿಯಾಗಿ ತೊಡಗ್ತಾ ಇದ್ದಾನೆ, ಇವತ್ತು ಅತಿಯಾಗಿ ಮುಳುಗ್ತಾ ಇದ್ದಾನೆ. ಈ ಭೋಗ ಮಗ್ನತೆ ಎಷ್ಟು ತೀವ್ರವಾಗಿದೆ ಅಂತಂದರೆ, ಹಿಂದೆ ಹೇಳಿದಂತೆ, ನಾವೀಗ ತಾನು ಹೇಳಿದಂತೆ, ಪಾರಮಾರ್ಥಿಕ ಶಾಂತಿ ಸುಖಗಳನ್ನು ಪಡೆಯ ಬಗ್ಗೆ ಗಮನ ಇಲ್ಲದೇ ಇರೋದು ಹಾಗಿರಲಿ, ಕೆಲವು ವ್ಯಾವಹಾರಿಕ ಸೂಕ್ಷ್ಮಗಳನ್ನೇ ಮನುಷ್ಯ ಕೈ ಬಿಡ್ತಾ ಇದ್ದಾನೆ. ಉದಾಹರಣೆಗೆ ಸೂಕ್ತ ವಯಸ್ಸಿಗೆ ವಿವಾಹ, ಶಾಸ್ತ್ರೀಯವಾದ ಉಪಾಯಗಳ ಮೂಲಕ ಒಳ್ಳೆಯ ಸಂತತಿಯನ್ನು ಪಡೆದುಕೊಳ್ಳಬೇಕೆ ಮುಂತಾದ ಉಪಾಯಗಳನ್ನೇ ಮನುಷ್ಯ ಕೈ ಬಿಡ್ತಾ ಇದ್ದಾನೆ. ಸೂಕ್ತ ವಯಸ್ಸು ವಿವಾಹ ಕೈ ಬಿಡ್ತಾ ಇದ್ದಾನೆ. ಇವತ್ತು ಎಲ್ಲರ ಮನೆಯಲ್ಲಿ ವಿವಾಹ ತುಂಬ ವಿಳಂಬವಾಗಿ ಆಗ್ತಾ ಇದೆ. ಹಾಗೆ ಒಳ್ಳೆಯ ಸಂತತಿಯನ್ನು ಪಡೆಯುವುದಕ್ಕೆ ಶಾಸ್ತ್ರಗಳು ವೈಜ್ಞಾನಿಕ ಉಪಾಯಗಳನ್ನು ಕೊಡ್ತಾ ಇವೆ, ಅವುಗಳನ್ನು ಕೂಡ ಮನುಷ್ಯ ಮರೀತಾ ಇದ್ದಾನೆ. ಕೇವಲ ಭೋಗೈಕ ದೃಷ್ಟಿ, ಅದರ ಹಿಂದೆ ಇರುವ ನಾಸ್ತಿಕ ದೃಷ್ಟಿ ಇದಕ್ಕೆ ಇದರಲ್ಲಿ ಕೆಲಸ ಮಾಡ್ತಾ ಇದೆ. ಇವುಗಳ ಪರಿಣಾಮ ಒಳ್ಳೆಯದಾಗಿದ್ದರೆ ಆಕ್ಷೇಪ ಇರ್ತಿರ್ಲಿಲ್ಲ. ಆದರೆ ಜನಸಂಖ್ಯೆಯ ತೀವ್ರ ಹಿನ್ನಡೆ, ಹವ್ಯಕ ಜನಸಂಖ್ಯೆಯ ತೀವ್ರ ಹಿನ್ನಡೆ, ನೈತಿಕತೆಯ ಪತನ, ಸಂಸ್ಕೃತಿ ಕ್ಷೀಣವಾಗುವಿಕೆ ಮುಂತಾದ ದುಷ್ಪರಿಣಾಮಗಳು ಆಗಿವೆ, ಆಗ್ತಾ ಇವೆ. ಇವತ್ತು ಹವ್ಯಕ ಸಮಾಜದ ಅತ್ಯಂತ ಜ್ವಲಂತ ಸಮಸ್ಯೆ. ಹವ್ಯಕ ಸಮಾಜ ಸುಟ್ಟ ಮನೆಯಂತೆ ಜ್ವಲಿಸ್ತಾ ಇದೆ. ಯಾರೋ ಒಬ್ಬ ಕಾರ್ಯಕರ್ತ ಹೇಳ್ತಾ ಇದ್ರು, ಈ ಬೆಂಕಿಯನ್ನು ಆರಿಸುವುದಕ್ಕೆ ಎಷ್ಟು ನೀರು ಹಾಕಿದ್ರು ಸಾಲದೋ ಇಲ್ಲ ಅನ್ನೋ ಸ್ಥಿತಿ ಬರ್ತಾ ಇದೆ. ಯಾವ ಸಮಸ್ಯೆ? ವಿವಾಹದ ಸಮಸ್ಯೆ. ಇವತ್ತು ವಿವಾಹ ನಿಶ್ಚಯವಾದ ಬಹಳಷ್ಟು ಕಷ್ಟ ಆಗಿದೆ. ಎಷ್ಟು ಮಟ್ಟಿಗೆ ಕಷ್ಟ ಆಗಿದೆ ಅಂತಂದ್ರೆ, ಯುವಕ ಯುವತಿಯರೇ ಮದುವೆ ಆಗೋದಕ್ಕೆ ತಯಾರಾಗ್ತಾ ಇಲ್ಲ. ಹ್ಮ್ ಹಳ್ಳಿಯವರಿಗೆ ಹೆಣ್ಣು ಕೊಡೋರಿಲ್ಲ, ಅಡಿಗೆಯವರಿಗೆ ಹೆಣ್ಣು ಕೊಡೋರಿಲ್ಲ, ವೈದಿಕರಿಗೆ ಹೆಣ್ಣು ಕೊಡೋರಿಲ್ಲ, ಅಡಿಗೆ ಮಾಡೋರಿಗೆ ಹೆಣ್ಣು ಕೊಡೋರಿಲ್ಲ. ಇದೆಲ್ಲ ಹೌದು. ಆದರೆ ಇವೆಲ್ಲಕ್ಕಿಂತಲೂ ಮತ್ತೂ ಮುಂದೆ ಬಂದಿದೆ ಇವತ್ತು ಗಂಭೀರತೆ. ಮಕ್ಕಳು ವಿವಾಹ ಆಗೋದಕ್ಕೆ ತಯಾರಾಗ್ತಾ ಇಲ್ಲ ಯುವಕ ಯುವತಿಯರು. ಈ ಯುವಕ ಯುವತಿಯರು ಬ್ರಹ್ಮಚರ್ಯ ಸಾಧನೆಗೋಸ್ಕರ ವಿವಾಹ ನಿರಾಕರಿಸುತ್ತಿಲ್ಲ, ನೆನ್ಪಿಡಿ. ಯಾವುದೋ ಧರ್ಮಸಮ್ಮತವಲ್ಲದ ವಿಧಾನದಿಂದ ತಮ್ಮ ಶರೀರದ ಮನಸ್ಸಿನ ಅಪೇಕ್ಷೆ ಪೂರೈಸಿಕೊಳ್ತಾರೆ ಅವರು. ಅದಕ್ಕೆ ಆಧುನಿಕ ವಿಜ್ಞಾನ ಅಸ್ತು ಅನ್ನುತ್ತದೆ. ಆಧುನಿಕ ವಿಜ್ಞಾನದಲ್ಲಿ ಎಲ್ಲೂ ಬ್ರಹ್ಮಚರ್ಯದ ಸಮರ್ಥನೆ ಇಲ್ಲ. ಶರೀರ, ಮನಸ್ಸು, ಇಂದ್ರಿಯಗಳ ಅಪೇಕ್ಷೆಗಳನ್ನು ಪೂರೈಸಿಕೊಳ್ಳಲು ಅಧರ್ಮ ಮಾರ್ಗದಲ್ಲಿ ಹೋಗುವ ದಾರಿಗಳನ್ನೇ ತೋರಿಸ್ತದೆ. ಮತ್ತು ಅಧರ್ಮದ ಮಾರ್ಗದಲ್ಲಿ ಹೋಗಿ ಆರೋಗ್ಯ ಕೆಡಿಸಿಕೊಂಡ್ರೆ ಅದಕ್ಕೆ ಔಷಧ ಇದೆ ಅಂತ ಹೇಳ್ತದೆ ಆಧುನಿಕ ವಿಜ್ಞಾನ. ಹಾಗಾಗಿ ಒಂದು ರೀತಿಯ ವಿಚಿತ್ರವಾದ ಮನಸ್ಥಿತಿಯಲ್ಲಿ ಯುವಕ ಯುವತಿಯರು ಹೋಗ್ತಾ ಇದ್ದಾರೆ. ಇದು ಹವ್ಯಕ ಸಮಾಜದ ಅತ್ಯಂತ ಗಂಭೀರ ಸಮಸ್ಯೆ.
ಆಮೇಲೆ ಈ ಕಡೆ ತಾಯಿ ತಂದೆಯರು ಅವರು ಕೂಡ ಮೊದಲು ಮೊದಲು ಏನು ಆಲೋಚನೆ ಮಾಡ್ತಾರೆ, ಸಾಕಷ್ಟು ವಯಸ್ಸಾದ್ಮೇಲೆ ಓದಿ ಶಿಕ್ಷಣ ಪಡೆದು ನೌಕರಿ ಪಡೆದು ಆದ್ಮೇಲೆ ಮದುವೆ ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ. ಆದ್ರೆ ಆಮೇಲೆ ವಯಸ್ಸು ಬೆಳೆದ ನಂತರ ವಿವಾಹ ನಿಶ್ಚಯಕ್ಕೆ ಆಗೋದೇ ಇಲ್ಲ, ಅವಾಗ ಪರಿತಪಿಸ್ತಾರೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಸಮಾಜದ ಇನ್ನೊಂದು ಸುಡ್ತಾ ಇರುವ ಬೆಂಕಿ ಅಂತಂದರೆ ಹೆಚ್ಚುತ್ತಿರುವ ಹೆಚ್ಚಿರುವ ವಿವಾಹ ವಿಚ್ಛೇದನಗಳು. ಇಷ್ಟೆಲ್ಲ ಕಷ್ಟಪಟ್ಟ ನಂತರ ಏನೋ ವಿವಾಹ ಆಯಿತು ಅಂತ ಇಟ್ಕೊಳ್ಳಿ, ಆದರೂ ಇವತ್ತಿನ ಕಾನೂನಿನಲ್ಲಿ ವಿವಾಹ ವಿಚ್ಛೇದನಕ್ಕೆ ವಿಪುಲ ಅವಕಾಶಗಳಿವೆ. ಆ ಕಾರಣದಿಂದಲೂ ಕೂಡ ವಿವಾಹ ವಿಚ್ಛೇದನಗಳಾಗ್ತವೆ. ವಿವಾಹ ವಿಚ್ಛೇದನಗಳು ಬೇರೆ ಬೇರೆ ಕಾರಣಗಳಿವೆ, ಆದರೆ ಇವತ್ತಿನ ಕಾನೂನಲ್ಲಿ ವಿಪುಲ ಅವಕಾಶಗಳು ಇರೋದ್ರಿಂದಲೂ ಕೂಡ ವಿವಾಹ ವಿಚ್ಛೇದನಗಳು ತುಂಬ ಹೆಚ್ಚಿಗೆ ಆಗ್ತವೆ. ಆಯಿತು, ವಿವಾಹ ವಿಚ್ಛೇದನ ಆಗದೆ ದಂಪತಿಗಳು ಪ್ರೀತಿಯನ್ನು ಉಳ್ಕೊಂಡು ಅಂತ ಇಟ್ಕೊಂಡ ಕೆಲವರು. ಆದರೂ ಸಹ ಸಂತತಿಯ ನಿಯಂತ್ರಣ, ಅತಿಯ ನಿಯಂತ್ರಣ, ಅದಕ್ಕೆ ಕೃತಕ ವಿಧಾನಗಳನ್ನು ಆಧುನಿಕ ವಿಜ್ಞಾನ ಕಲಿಸಿಕೊಟ್ಟಿದೆ. ಹೀಗಾಗಿ ಜನಸಂಖ್ಯೆ ತೀವ್ರ ಹಿನ್ನಡೆ ಆಗ್ತಾ ಇದೆ. ಹೀಗೆ ಧರ್ಮಪ್ರಜ್ಞೆ ಇಲ್ಲದೆ ಆಧುನಿಕ ವಿಜ್ಞಾನವನ್ನು ಬಳಸಿಕೊಳ್ತಾ ಇರೋದ್ರಿಂದ ಅನೇಕ ಅನರ್ಥಗಳಾಗ್ತಾ ಇವೆ. ಹವ್ಯಕ ಬಂದ ಬಗೆಯೇ ಇದನ್ನು ತಡೆಯದೇ ಇದ್ದರೆ ಈ ಸಮಾಜ ಉಳಿದು ಬಹಳ ಕಷ್ಟ ಇದೆ. ಈಗಾಗಲೇ ಶಿರಸಿಯ ಡಾಕ್ಟರ್ ಪ್ರವೀಣ್ ಜೇಕಬ್ ಎಂಬ ವಿಜ್ಞಾನಿ ಹವ್ಯಕ ಸಮಾಜ ಮುಂದೆ ಉಳಿಯುವುದಿಲ್ಲ ಎಂಬ ಮಾತನ್ನು ಹೇಳಿಬಿಟ್ಟಿದ್ದಾನೆ. ಈತ ಒಬ್ಬ ಕ್ರಿಶ್ಚಿಯನ್, ಆದರೆ ಹವ್ಯಕರ ಬಗ್ಗೆ ಸಾಕಷ್ಟು ಅಧ್ಯಯನ ಸಂಶೋಧನೆ ಮಾಡಿರುವ ಹವ್ಯಕ ಅಭಿಮಾನಿ. ಈ ರೀತಿ ಸಂಶೋಧಕರು ತಮ್ಮ ದೃಷ್ಟಿಯಿಂದ ತಮ್ಮ ತಮ್ಮ ದೃಷ್ಟಿಯಿಂದ ಏನು ಬೇಕಾದ್ರೆ ಹೇಳ್ಕೊಳ್ಳಿ, ಆದರೆ ನಾವುಗಳು ಈ ಹವ್ಯಕ ಸಮುದಾಯವನ್ನು, ಈ ಬ್ರಹ್ಮರ್ಷಿ ವಂಶಗಳನ್ನು ಉಳಿಸಿಕೊಳ್ಳಬೇಕೆಂಬುದೇ ನಮ್ಮ ನಿರ್ಧಾರ ಆಗಬೇಕು. ಈ ಹವ್ಯಕ ಬ್ರಾಹ್ಮಣ ಸಮುದಾಯವನ್ನು ಉಳಿಸಬೇಕು, ಆದರೆ ಹೇಗೆ ಹೇಗೋ ಉಳಿಸಿದ್ರೆ ಪ್ರಯೋಜನವಿಲ್ಲ. ಹೇಗೇಗೋ ಉಳಿಯೋದು ನಮ್ಮ ಉದ್ದೇಶ ಆಗಬಾರ್ದು. ಅದು ಹೇಗೆ ಹೇಗೆ ಉಳಿತದೆ ಉಳಿಯುವುದು ಅಂತಾಗಿದ್ದಿದ್ರೆ ಇಷ್ಟೆಲ್ಲ ಪ್ರಯತ್ನ ಮಾಡೋ ಅವಶ್ಯಕತೆ ಇಲ್ಲ. ಹವ್ಯಕ ಬ್ರಾಹ್ಮಣರು ಬ್ರಾಹ್ಮಣರಾಗಿಯೇ ಉಳಿಬೇಕು, ಇದು ನಮ್ಮ ಉದ್ದೇಶ ಆಗಬೇಕು.
ಒಂದು ಉದಾಹರಣೆ ಇದಕ್ಕೆ, ಸ್ವಾಮಿ ವಿವೇಕಾನಂದರು ಹೇಳಿದ ಒಂದು ಮಾತು ಪ್ರಸಿದ್ಧವಾಗಿದೆ, ಧರ್ಮ ಭಾರತದ ಆತ್ಮ ಎಂಬುದಾಗಿ. ಹಾಗೆಂದ್ರೇನು? ಧರ್ಮ ಇಲ್ದೋದ್ರೆ ಭಾರತ ಸತ್ತೋಗುತ್ತೆ. ಸತ್ತೋಗುತ್ತಾ? ಅಲ್ಲ. ಧರ್ಮ ಇಲ್ಲದೆ ಭಾರತ ಭಾರತವಾಗಿ ಉಳಿಯುತ್ತೆ, ಇನ್ನೇನು ಇನ್ನೇನೋ ಆಗಿ ಉಳಿತದ ಅಷ್ಟೆ. ಹಾಗೆ ಈ ಹವ್ಯಕತನವನ್ನು ರಕ್ಷಣೆ ಮಾಡದೇ ಇದ್ರೆ ಇವರು ಉಳಿತಾರೆ, ಸತ್ತೋಗ್ತಾರೆ ಅಂತ ಅರ್ಥ ಅಲ್ಲ. ಆದರೆ ಏನೇನೋ ಆಗ್ಬಿಟ್ಟಿರ್ತಾರೆ. ಹಾಗೆ ಏನೇನೋ ಆಗಿ ಉಳಿಯುವುದು ನಮಗೆ ಉದ್ದೇಶ ಅಲ್ಲ. ಬ್ರಾಹ್ಮಣರಾಗಿ ಉಳಿಯಬೇಕಾದದ್ದು ನಮ್ಮ ಉದ್ದೇಶ. ಇವೆಲ್ಲ ಹವ್ಯಕ ಮಹಾಸಭೆ ಪ್ರಯತ್ನಗಳ ಉದ್ದೇಶ ಅದು. ಈಗಲೂ ನಾವೆಲ್ಲೂ ಪ್ರಯತ್ನ ಪಟ್ಟರೆ ಇದು ಸಾಧ್ಯ ಇದೆ. ಇದಕ್ಕಾಗಿ ನಮ್ಮದೊಂದು ಉಪಾಯವನ್ನು, ಮಾರ್ಗವನ್ನು ಸೂಚಿಸೋಕೆ ಇಷ್ಟಪಡ್ತೇವೆ. ಸಾಕಷ್ಟು ಚಿಂತನೆ, ಮಂಥನ, ಅನುಭವಗಳ ಸಂಗ್ರಹದಿಂದ ಬಂದಂಥ ಒಂದು ಸೂಚನೆ ಇದು. ಸೂಕ್ತ ವಯಸ್ಸಿಗ ಶಾಸ್ತ್ರೀಯ ವಿವಾಹ. ಹದಿನೆಂಟು ಇಪ್ಪತ್ತೊಂದರ ವಯಸ್ಸು ತುಂಬುತ್ತಾ ಇದ್ದಂತೆ ವಿವಾಹ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಹದಿನೆಂಟು, ಗಂಡು ಮಕ್ಕಳಿಗೆ ಇಪ್ಪತ್ತೊಂದು. ಇದು ಕಾನೂನು ನಿಗದಿಪಡಿಸಿದ ವಯಸ್ಸಾಗಿದೆ. ವಿದ್ಯಾಭ್ಯಾಸವನ್ನು, ನೌಕರಿಯನ್ನು ನಂತರ ಸಾಧನೆ ಮಾಡ್ಕೊಳ್ಳೋದಕ್ಕೆ ಇಟ್ಕೋಬೇಕು ನಾವು. ಹೀಗೆ ಮಾಡೋಕೆ ಸಾಧ್ಯ ಇದೆ ಅಂತ ಕೇಳ್ಬೋದು. ಸಾಧ್ಯ ಇದೆ. ಈಗಾಗಲೇ ಕೆಲವರು ಇದನ್ನು ಮಾಡಿ ತೋರಿಸಿದ್ದಾರೆ. ವಿವಾಹದ ನಂತರ ವಿದ್ಯಾಭ್ಯಾಸ ಮುಂದುವರಿಸಿ ಗೋಲ್ಡ್ ಮೆಡಲ್ ತಗೊಂಡಂಥವ್ರು ಅನೇಕ ಉದಾಹರಣೆಗಳು ನಮ್ಮಲ್ಲಿದ್ದಾವೆ. ಪ್ರಾಯಶಃ ಹವ್ಯಕ ಮಹಾಸಭೆಯ ಸನ್ಮಾನದ ಪಟ್ಟಿಯಲ್ಲೂ ಅಂಥವ್ರ ಹೆಸರು ಇರಬಹುದು. ಮತ್ತೆ ನಾವು ಗಮನಿಸಿದ ಹಾಗೆ ತಮಿಳು ಬ್ರಾಹ್ಮಣರಲ್ಲಿ ಇಂದಿಗೂ ಈ ವ್ಯವಸ್ಥೆ ಇದೆ, ಈ ಪದ್ಧತಿ ಇದೆ. ಆದ್ದರಿಂದಲೇ ಅವರಲ್ಲಿ ಈ ಸಂಸ್ಕಾರದ ಪತನ ಮತ್ತು ಜನಸಂಖ್ಯೆಯ ಹಿನ್ನಡೆ ಇಲ್ಲಿರುವಷ್ಟು ಕಾಣ್ತಾ ಇಲ್ಲ. ಆದ್ದರಿಂದ ಸೂಕ್ತ ವಯಸ್ಸಿಗ ಶಾಸ್ತ್ರೀಯ ವಿವಾಹ ಎಂಬ ಒಂದು ಸೂತ್ರವನ್ನು ನಾವೆಲ್ಲರೂ ಪ್ರತಿಯೊಂದು ಮನೆಯಲ್ಲಿ ಜಾರಿ ತರಬೇಕು ಅನ್ನೋದು ನಮ್ಮ ಆಗ್ರಹಪೂರ್ವಕವಾದ ಆಶಯ. ಮತ್ತೆ ಶಾಸ್ತ್ರೀಯ ವಿವಾಹ, ಯಾರಿಗೆ ಯಾರೊಡನೆ ವಿವಾಹ ಮಾಡಬೇಕು, ಯಾರಿಗೆ ಯಾರೊಡನೆ ವಿವಾಹ ಮಾಡಬಾರದು, ಇದರ ಬಗ್ಗೆ ಶಾಸ್ತ್ರಗಳಲ್ಲಿ ವೈಜ್ಞಾನಿಕವಾದ ನಿರೂಪಣೆಗಳಿದ್ದಾವೆ.
ಇವುಗಳ ಬಗ್ಗೆ ಆನುವಂಶಿಕ ವಿಜ್ಞಾನಿಗಳು ಸ ಅಧ್ಯಯನ ಮಾಡಿದ್ದಾರೆ. ಇದರೊಳಗಿರುವ ವೈಜ್ಞಾನಿಕತೆಯನ್ನು ಕಂಡು ಹಿಡಿದಿದ್ದಾರೆ. ಹಾಗಾಗಿ ಯಾರಿಗೆ ಯಾರೊಡನೆ ವಿವಾಹ ಮಾಡಬೇಕು, ಯಾರೊಡನೆ ವಿವಾಹ ಮಾಡಬಾರ್ದು, ಇವುಗಳ ಬಗ್ಗೆ ಕೂಡ ಶಾಸ್ತ್ರಗಳಲ್ಲಿ ಒಳ್ಳೆಯ ಉಲ್ಲೇಖ ಇದೆ. ಒಟ್ಟಾರೆ ಶಾಸ್ತ್ರೋಕ್ತ ಕ್ರಮದಂತೆ ನಾವು ಸಂಬಂಧವನ್ನು ನಿಶ್ಚಯ ಮಾಡಬೇಕು, ಶಾಸ್ತ್ರೋಕ್ತ ವಿಧಿ ವಿಧಾನದಂತೆ ವಿವಾಹಗಳನ್ನು ಮಾಡಬೇಕು. ಇವತ್ತು ವಿವಾಹಗಳಲ್ಲಿ ಆಡಂಬರಗಳೇ ಪ್ರಧಾನ ಆಗಿದ್ದಾವೆ, ಶಾಸ್ತ್ರೋಕ್ತ ಆಚರಣೆಗಳು ಮೂಲೆ ಗುಂಪಾಗಿದ್ದಾವೆ. ಇದರ ಬಗ್ಗೆ ಹೇಳಲಿಕ್ಕೆ ಹೋದರೆ ಮತ್ತೆ ದೀರ್ಘ ಪ್ರವಚನ ಆಗ್ತದೆ, ಅದಕ್ಕಾಗಿ ನಾವು ಅದನ್ನು ಹೆಚ್ಚು ಹೇಳೋಕ್ಕೆ ಹೋಗೋದಿಲ್ಲ. ಶಾಸ್ತ್ರೋಕ್ತ ವಿಧಿ ವಿಧಾನದಂತೆ ವಿವಾಹ ಮಾಡಿದ್ರೆ ತುಂಬ ಪ್ರಯೋಜನಗಳಿದ್ದಾವೆ. ಮುಂದಿನ ವಿಷಯಕ್ಕೆ ಹೋಗೋಣ. ಹೀಗೆ ಶಾಸ್ತ್ರೋಕ್ತ ವಯಸ್ ಕ್ರಮದಂತೆ ಸೂಕ್ತ ವಯಸ್ಸಿನ ವಿವಾಹ ಆದ ನಂತರ ಆ ದಂಪತಿಗಳಿಗೆ ಮಾರ್ಗದರ್ಶನದ ಅಗತ್ಯ ಇದೆ. ಅದಕ್ಕಾಗಿ ಒಂದು ದಿನದ ದಂಪತಿಗಳ ಶಿಬಿರ ಯಾಕೆ ಬೇಕಿದು ಅಂತಂದರೆ, ವಿವಾಹ ವಿಚ್ಛೇದನ ಆಗದೇ ಇರೋ ಮಾಡೋದಕ್ಕೆ, ಮತ್ತೆ ಶಾಸ್ತ್ರೋಕ್ತ ವೈಜ್ಞಾನಿಕ ಕ್ರಮದಂತೆ ಒಳ್ಳೆಯ ಸಂತತಿಯನ್ನು ಪಡೆಯುವುದನ್ನು ಅವರಿಗೆ ತಿಳಿಸ್ಕೊಡೋದಕ್ಕೆ, ಮತ್ತೆ ಕನಿಷ್ಠ ಮೂರಾದರೂ ಸಂತತಿ ಇರಲಿ ಎಂಬುದನ್ನು ತಿಳಿಸ್ಕೊಡೋದಕ್ಕೋಸ್ಕರ, ಮತ್ತು ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡೋದಕ್ಕೋಸ್ಕರ, ಇವೆಲ್ಲ ಉದ್ದೇಶಗಳಿಗೋಸ್ಕರ ದಂಪತಿಗಳಿಗೆ ಒಂದು ದಿನದ ಒಂದು ಮಾರ್ಗದರ್ಶಕ ಶಿಬಿರ. ಆದ್ದರಿಂದ ಎಲ್ಲ ಹವ್ಯಕ ದಂಪತಿಗಳು ನಮ್ಮ ಕಳಕಳಿ ಅಂತಂದರೆ ಕನಿಷ್ಠ ಮೂರಾದರೂ ಸಂತತಿ ಇರಲಿ. ಮೂರಕ್ಕಿಂತ ಜಾಸ್ತಿ ಇದ್ರೆ ಬಹಳ ಸಂತೋಷ. ಮೂರಕ್ಕಿಂತ ಜಾಸ್ತಿ ಮಕ್ಕಳಿದ್ರೆ ಉಳಿದ ಮಕ್ಕಳನ್ನು ಸ್ವರ್ಣವಲ್ಲಿ ಮಠಕ್ಕೆ ಕೊಡಿ, ನಾವು ನೋಡ್ಕೊಳ್ತೇವೆ. ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಈ ದಂಪತಿ ಶಿಬಿರ ನಡೆಸ್ತಾ ಇದೆ. ಅನೇಕ ದಂಪತಿ ಶಿಬಿರಗಳ ಹವ್ಯಕ ಮಹಾಸಭೆ ಕೂಡ ಸಭೆ ಕೊಟ್ಟಿದೆ. ಗಿರಿಧರ್ ಕಜೆಯವರು ಅದರಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಅಭಿಮಾನದ ಒಂದು ಸಂತತಿ ಸಂಗತಿ ಅಂತಂದರೆ, ಈ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಬಂದು ಹೋದ ದಂಪತಿಗಳಲ್ಲಿ ಒಂದೇ ಒಂದು ದಂಪತಿ ಇಂದಿಗೂ ಕೂಡ ವಿವಾಹ ವಿಚ್ಛೇದನ ಮಾಡಿಕೊಂಡಿಲ್ಲ. ಮಾತ್ರವಲ್ಲ, ಅನೇಕರು ಅನಂತರ ನಮ್ಮ ಭೇಟಿ ಹೇಳ್ತಾರೆ, ನಿಮ್ಮ ಶಿಬಿರದಲ್ಲಿ ಹೇಳಿದಂಥ ವೈಜ್ಞಾನಿಕ ಕ್ರಮವನ್ನು ನಾನು ಅನುಸರಿಸಿ ಒಳ್ಳೆಯ ಮಕ್ಕಳನ್ನು ಪಡೆದಿದ್ದೇನೆ ಅಂತ ಹೇಳ್ತಾರೆ. ಆದ್ದರಿಂದ ಈ ಶಿಬಿರ ಅತ್ಯಂತ ಅಗತ್ಯ ಹವ್ಯಕ ಸಮಾಜಕ್ಕೆ ಅಂಥೇಳಿ ನಮಗೆ ಕಾಣಿಸ್ತದೆ.